ಸಮಾಜಮುಖಿ ಕಾರ್ಯಗಳೊಂದಿಗೆ ಮುನ್ನಡೆಯುತ್ತಿರುವ ಮೈಸೂರು ಜಿಲ್ಲೆಯ ಹುಣಸೂರಿನ ಶಿಕ್ಷಕರಾದ ಗಿರೀಶ್ ಅವರಿಗೆ ಈ ಬಾರಿಯ ರಾಷ್ಟ್ರೀಯ ಪ್ರಶಸ್ತಿ ದೊರೆತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ವಿಶೇಷ ಕಲಿಕಾ ಕ್ರಮವನ್ನ ಅಳವಡಿಸಿಕೊಂಡಿರುವ ಮೈಸೂರು ಜಿಲ್ಲೆಯ ಹುಣಸೂರು ಪದವಿ ಪೂರ್ವ ಕಾಲೇಜಿನ ಶಿಕ್ಷಕ ಈ ಬಾರಿಯ ರಾಷ್ಟ್ರೀಯ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಎಚ್ಎನ್ ಗಿರೀಶ್ ಎಚ್ಐವಿ ಋತುಸ್ರಾವದಂತಹ ಹಲವು ವಿಷಯಗಳ ಕುರಿತು ಮಹಿಳೆಯರಿಗೆ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಅವರು ಎಚ್ಐವಿ ಬಾಧಿತರ ಆತ್ಮಹತ್ಯೆ ತಡೆಯುವಲ್ಲಿಯೂ ಪ್ರಮುಖ ಪಾತ್ರ ವಹಿಸಿದ್ದಾರೆ.
Is called as Coelenterata. Invertebrate second phylum. Invertebrate. Why it is Arthropoda? Tell me, why it is Arthropoda? Very good. Clap ಮಾಡ್ಬೇಕು ಬೇರೆಯವರು, ಕ್ಲಾಪ್ ಮಾಡ್ಬೇಕು. ಹೌದು.
ಏಡ್ಸ್ ಅಮ್ಮ ದೇವಾಲಯವನ್ನ ನಿರ್ಮಿಸುವ ಮೂಲಕ ಎಚ್ಐವಿ ಬಾಧಿತರಿಗೆ ಮಾನಸಿಕ ಧೈರ್ಯ ತುಂಬುವಲ್ಲಿಯೂ ಅವರ ಪಾತ್ರ ಗಣನೀಯವಾಗಿದೆ. ಇವರು ಕಾರ್ಯನಿರ್ವಹಿಸುತ್ತಿರುವ ಕಾಲೇಜಿನಲ್ಲಿ ಸುಮಾರು ಒಂದು ಸಾವಿರದ ಇನ್ನೂರು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಜನೌಷಧಿ ಕೇಂದ್ರದ ಮೂಲಕ ಸ್ಯಾನಿಟರಿ ಪ್ಯಾಡ್ಗಳನ್ನು ಪಡೆದು ಉಚಿತವಾಗಿ ವಿತರಿಸುತ್ತಿದ್ದಾರೆ. ಹೀಗೆ ವಿವಿಧ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಗಿರೀಶ್ ಅವರಿಗೆ ಈ ಬಾರಿಯ ರಾಷ್ಟ್ರೀಯ ಶಿಕ್ಷಕ ಪುರಸ್ಕಾರ ದೊರೆತಿದೆ.
Histolytica. See how to genus. Second part is called as species.
ಈ ಕುರಿತು ದೂರದರ್ಶನದೊಂದಿಗೆ ಶಿಕ್ಷಕ ಎಚ್ ಎನ್ ಗಿರೀಶ್ ತಮ್ಮ ಸಾಮಾಜಿಕ ಕಾರ್ಯಗಳನ್ನು ಗುರುತಿಸಿ ಹಾಗೂ ಕಲಿಕಾ ಪ್ರವೃತ್ತಿಯಲ್ಲಿನ ಹಲವು ವಿಶೇಷತೆಗಳನ್ನು ಗುರುತಿಸಿ ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ. ಮತ್ತಷ್ಟು ಅನ್ವೇಷಣೆಗಳಲ್ಲಿ ತೊಡಗಿಸಿಕೊಳ್ಳಲು ಇಂತಹ ಪ್ರಶಸ್ತಿಗಳು ಪ್ರೇರೇಪಣೆಯಾಗಿದೆ ಎಂದರು.
ಶಿಕ್ಷಕ ಪ್ರಶಸ್ತಿಯನ್ನು ಕೇಂದ್ರ ಸರ್ಕಾರ ಕೊಡಮಾಡಿರುವುದು ಅತ್ಯಂತ ಸಂತೋಷ ತಂದಿದೆ. ಕಳೆದ ಮೂರು ದಶಕಗಳಿಂದ ನಾನು ಶೈಕ್ಷಣಿಕವಾಗಿ ಮತ್ತು ಸಮಾಜಮುಖಿಯಾಗಿ ಕೈಗೊಂಡಂಥ ಕಾರ್ಯಕ್ರಮಗಳು ಅದನ್ನು ಗುರುತಿಸಿ ಕೇಂದ್ರ ಸರ್ಕಾರ ನನಗೆ ಈ ಬಾರಿಯ ಉತ್ತಮ ಶ್ರೇಷ್ಠ ಉಪನ್ಯಾಸಕ ಪ್ರಶಸ್ತಿಯನ್ನು ಆಯ್ಕೆ ಮಾಡಿದೆ. ಅದಕ್ಕೆ ನಾನು ಕೇಂದ್ರ ಸರ್ಕಾರಕ್ಕೆ ತುಂಬ ಆಭಾರಿಯಾಗಿದ್ದೇನೆ.
ಉಪನ್ಯಾಸಕರಾದ ಶಾಂತಕುಮಾರಿ ಡಿ ಅವರು ಗಿರೀಶ್ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿ ದೊರಕಿರುವುದು ಸಂತಸ ತಂದಿದೆ. ಸಾಮಾಜಿಕ ಹಾಗೂ ಶಿಕ್ಷಣೇತರ ವಲಯಗಳಲ್ಲಿ ಅವರ ಗಣನೀಯ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ತಿಳಿಸಿದರು.
Shri H N Girish sir ಅವರು ಕೇವಲ ಪಾಠಗಳಿಗಷ್ಟೇ ಸೀಮಿತವಾಗದೆ ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲೂ ಸಹ ಉಪಯೋಗಿಸ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಅಚ್ಚುಮೆಚ್ಚಿನ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಒಬ್ಬ ಉಪನ್ಯಾಸಕರ ಮಧ್ಯೆ ಕೆಲಸ ಮಾಡ್ತಾ ಇದೀವಿ ಅನ್ನೋದು ಕೂಡ ನಮಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ.
ವಿದ್ಯಾರ್ಥಿನಿ ಶಿಫಾ, ಶಿಕ್ಷಕರಾದ ಗಿರೀಶ್ ಅವರು ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಹಾಗೂ ಸಾಮಾಜಿಕವಾಗಿ ಅಗತ್ಯವಿರುವ ಮನೋಸ್ಥೈರ್ಯವನ್ನು ತುಂಬುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಎಂದರು.
He is literally very, very funny lecture. Uh, even average and average student can understand. After his lecture, we don't need to revise again for the test. The way he used to teach that much goodly.
ಮತ್ತೋರ್ವ ವಿದ್ಯಾರ್ಥಿನಿ ಗಾನಶ್ರೀ, ಮನೋಸ್ಥೈರ್ಯದಿಂದ ಕುಗ್ಗಿರುವ ವಿದ್ಯಾರ್ಥಿನಿಯರಿಗೆ ಧೈರ್ಯ ತುಂಬುವಲ್ಲಿ ಅವರು ಎಂದೂ ಹಿಂದೆ ಸರಿದಿಲ್ಲ. ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನು ಸದಾ ಕಾಪಾಡುತ್ತಾರೆ ಎಂದು ತಿಳಿಸಿದರು.
ಅವರು ಟೀಚಿಂಗ್ ಸ್ಟೈಲ್ ಹೆಂಗೈತೆ ಅಂದರೆ, ಅವರು ಯಾವಾಗ್ಲೂ ಹೊಡ್ದು ಮತ್ತು ಬೈದ್ಬಿಟ್ಟು ಯಾರಿಗೂ ಹೇಳ್ಕೊಡಲ್ಲ. ಎಲ್ಲರ ಜೊತೆಯೂ ಫುಲ್ಲು ಫನ್ನಿಯಾಗಿ ಹಿಂಗೆ ಕಲೀರಿ, ಈ ಥರ ಮಾಡಿ, ಈಸಿಯಾಗಿ ಅರ್ಥ ಆಗೋ ಥರ ಟೀಚಿಂಗ್ ಮಾಡ್ತಾರೆ. ಮತ್ತು ಅವರು ಹೊರ್ಗಡೆ ಎಲ್ಲ ನೇಚರ್ ಜೊತೆ ನಿಂತ್ಕೊಂಡು ಪಾಠ ಮಾಡ್ತಾರೆ. ಅದರಿಂದ ನಮಗೆ ತುಂಬ ಎಲ್ಪ್ಫುಲ್ ಆಗಿದೆ.
ಇನ್ನೋರ್ವ ವಿದ್ಯಾರ್ಥಿನಿ ಚಂದುಮಣಿ, ಗುರುಗಳಾದ ಗಿರೀಶ್ ಅವರು ತಮ್ಮದೇ ಆದ ವಿಶೇಷ ರೀತಿಯಲ್ಲಿ ಪಾಠ ಮಾಡುತ್ತಿರುವುದರಿಂದ ನಮಗೆ ಕ್ಲಿಷ್ಟಕರವಾದ ವಿಷಯಗಳು ಸಹ ಸುಲಭವಾಗಿ ತಿಳಿಯುತ್ತಿವೆ ಎಂದು ಅಭಿಪ್ರಾಯಪಟ್ಟರು.
ತುಂಬ ಕೇರ್ ಮಾಡ್ತಾರೆ ನಮಗೆ. ನಮಗೆ ಮೊದಲು ಗೊತ್ತಿರಲಿಲ್ಲ ಮೆನ್ಸ್ಟ್ರಲ್ ಹೈಜೀನ್ ಅಂದರೆ ಏನು ಅಂತ. ಈಗ ಈ ಕಾಲೇಜಿಗೆ ಬಂದಮೇಲೆ ಹೆಂಗಿರಬೇಕು, ಎಷ್ಟು ಹೈಜೀನ್ ಆಗಿರಬೇಕು ಅಂತ ಹೇಳ್ಕೊಡ್ತಾರೆ. ಮತ್ತು ಎಲ್ಲರಿಗೂ ಸ್ಯಾನಿಟರಿ ಪ್ಯಾಡ್ಸ್ ಫ್ರೀಯಾಗಿ ಕೊಟ್ಟಿದ್ದಾರೆ ಸರ್. ಫ್ರೆಂಡ್ಲಿಯಾಗಿರ್ತಾರೆ ಮತ್ತು ಎಕ್ಸಾಂಪಲ್ ಕೊಡ್ಸು ಕೊಟ್ಟು ಹೇಳ್ಕೊಡ್ತಾರೆ ನಮಗೆ ಬೇಗ ಅರ್ಥ ಆಗಲಿ ಅಂತ ಅಂತ.
ಒಟ್ಟಾರೆಯಾಗಿ ಗಿರೀಶ್ ಅವರು ತಮ್ಮ ಶಿಕ್ಷಕ ವೃತ್ತಿಯ ಜೊತೆಗೆ ಹಲವು ಪ್ರವೃತ್ತಿಗಳನ್ನು ರೂಢಿಸಿಕೊಂಡಿದ್ದು, ಸಮಾಜಮುಖಿ ಕಾರ್ಯಗಳಲ್ಲಿಯೂ ತೊಡಗಿಸಿಕೊಂಡಿರುವುದು ವಿಶೇಷ.